A one T V news ವೀಕ್ಷಕರಿಗೆ ಸ್ವಾಗತ. ಸಚಿವರು ಚಾಲನೆ ನೀಡಿದ ಕಾಮಗಾರಿಗೆ ಮುಕ್ತಿ ಯಾವಾಗ? ಚಿಂತಾಮಣಿ ತಾಲೂಕಿನ ಮುರುಗಮಲ್ಲೆಯಲ್ಲಿ ಲೋಕೋಪಯೋಗಿ ಇಲಾಖೆ ಅನುದಾನದಿಂದ ನಡೆಯುತ್ತಿರುವ ರಸ್ತೆಯ ಅಭಿವೃದ್ಧಿ ಕಾಮಗಾರಿ ತಡವಾಗಿದ್ದ ಬರುವ ಭಕ್ತರಿಗೆ ತೊಂದರೆಯಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ರಸ್ತೆ ಅಗಲೀಕರಣ ಕಾಮಗಾರಿಗೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಚಾಲನೆ ನೀಡಿ ನಾಲ್ಕೈದು ತಿಂಗಳುಗಳಾಗಿದೆ. ಮುರುಗಮಲೆ ಯಾತ್ರಾ ಸ್ಥಳವಾಗಿದ್ದು ಪ್ರತಿನಿತ್ಯ ನೂರಾರು ಜನರು ಬರ್ತಾರೆ. ರಸ್ತೆ ಕಾಮಗಾರಿಗೆ ಅಗತ್ಯವಾದ ಜಲ್ಲಿ ಮತ್ತಿತರ ವಸ್ತುಗಳನ್ನ ಗುಡ್ಡೆ ಹಾಕಿದ್ದಾರೆ. ಕಸ ಕಡ್ಡಿ, ಮಳೆಯ ನೀರು ನಿಂತಿದೆ. ಖಾಸಗಿ ನಿವೇಶನಗಳ ಮುಂದೆ ನರೇಗಾ ಮೂಲಕ ಮಾಡಿದ್ದ ಚರಂಡಿಗಳನ್ನ ಕಿತ್ತು ಹಾಕಿದ್ದಾರೆ. ಆ ನೀರು ರಸ್ತೆಗೆ ಹರಿಯುತ್ತಿದೆ. ಕೊಚ್ಚೆ ನೀರಿನಿಂದ ಸೊಳ್ಳೆಗಳ ಆವಾಸ ಸ್ಥಾನವಾಗಿ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಎದುರಾಗಿದೆ ಎಂದು ಸುದ್ದಿಗಾರರಿಗೆ ತಿಳಿಸಿದರು. ರಸ್ತೆಯ ಅಕ್ಕಪಕ್ಕದ ಅಂಗಡಿಗಳ ಮಾಲೀಕರು ಜನರು ಅಂಗಡಿಗಳಿಗೆ ಬರುವುದಕ್ಕೆ ಮತ್ತು ಗಾಡಿಗಳನ್ನ ನಿಲ್ಲಿಸಲು ತೊಂದರೆ ಆಗುತ್ತದೆ ಎಂದು ಕಷ್ಟ ಕಸ ಕಡ್ಡಿಯ ಮೇಲೆಯೇ ಜೆಸಿಬಿಗಳ ಮೂಲಕ ರಸ್ತೆ ಮಾಡಿಕೊಳ್ಳುತ್ತಿದ್ದಾರೆ. ಆ ಮೂಲಕ ಈ ಬಗ್ಗೆ ಲೋಕೋಪಯೋಗಿಯ ಇಲಾಖೆಯ ಕಚೇರಿಗೆ ಹೋಗಿ ಇಂಜಿನಿಯರ್ಗೆ ಪರಿಸ್ಥಿತಿಯನ್ನ ವಿವರಿಸಿ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕಾಮಗಾರಿ ತಡವಾಗುತ್ತಿರುವುದರಿಂದ ಭಕ್ತರಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಬೇಕು ಎಂದು ಆಗ್ರಹಿಸಿದರು.
पानी नहीं आया सो पूरा ये तालाब के जगह रोड कहाँ करने का मालूम नहीं हो रहा।
ಸುಮಾರು ನಾಲ್ಕು ಐದು ತಿಂಗಳ ಮುಂಚಿತವಾಗಿ ಪಿ ಡಬ್ಲ್ಯೂ ಡಿ ಅನುದಾನದಿಂದ ರೋಡು ಅಗಲೀಕರಣ ಮಾಡೋಕ್ಕೆ ಈಗಿನ ಶಾಸಕರು, ಉನ್ನತ ಶಿಕ್ಷಣ ಮಂತ್ರಿಗಳು, ಉಸ್ತುವಾರಿ ಸಚಿವರು ಚಾಲನೆ ಕೊಟ್ಟು ಸುಮಾರು ನಾಲ್ಕೈದು ತಿಂಗಳ ಆಗ್ತಾಯಿದೆ.
ಈ ಮುರುಗಮಲ್ಲ ಪವಿತ್ರ ಯಾತ್ರಾ ಸ್ಥಳ ಇದ್ದು ಜನರು ದಟ್ಟವಾಗಿ ಬರ್ತಾ ಇದ್ದಾರೆ. ಜಾಗಗಳು ಸಾಕಾಗ್ತಾ ಇಲ್ಲ. ಆ ಕಡೆ ಕಾಮಗಾರಿಕೆ ಮಾಡೋಕ್ಕೆ ಎಲ್ಲ ಜಲ್ಲಿ ತಂದು ಎಲ್ಲ ಹಾಕ್ಬಿಟ್ಟು ಗುಡ್ಡೆಗಳೆಲ್ಲ ಅಡ್ಡ ಇದೆ. ಮತ್ತು ಕೆಲವರಲ್ಲಿ ಅಂಗಡಿಗಳು ಹಾಕ್ಕೊಂಡಿದಾರಲ್ಲ, ಅಂಗಡಿಗಳು ಜನರಿಗೆ ಬರೋಕ್ಕೆ ಗುಣಿ ಅದೆಲ್ಲ ಇದೆ ಅಂತ ಹೇಳಿಬಿಟ್ಟು ಕೆಲವರು ಜೆ ಸಿ ಬಿ ಮುಖಾಂತರ ಲೆವೆಲ್ ಮಾಡ್ಕೊತಾ ಇದ್ದಾರೆ. ಅದ್ರ ಕೆಳಗಡೆ ಇರೋ ಗಲೀಜು ಎಲ್ಲನೂ ಅದ್ರ ಮೇಲೇ ಮಾಡ್ಕೊತಾ ಇದ್ದಾರೆ. ಇದರ ಇದ್ರ ಬಗ್ಗೆ ಯಾರು ಗಮನ ಹರಿಸೋರಿಲ್ಲ. ಸರ್ಕಾರದ ಹಣ ಒಂದು ಕಂಟ್ರಾಕ್ಟಿಗೆ ಒಂದು ಕಂಟ್ರಾಕ್ಟ್ ಕೊಟ್ರೇನು ಒಂದು ಇಂಜಿನಿಯರ್ ಅಂತ ಇಕ್ಕಿರ್ತಾರೆ. ಆ ಇಂಜಿನಿಯರ್ ಇಕ್ಕೋದು ಯಾಕಂದರೆ ಗುಣಮಟ್ಟವಾಗಿ ಕೆಲಸವಾಗಿ ನಡೀಲಿ, ಸರ್ಕಾರದ ದುಡ್ಡು ದುರುಪಯೋಗ ಆಗಬಾರ್ದಂತ ವಿನಯ ಇದರಿಂದ ಮಾಡ್ತಾರೆ. ಇವಾಗ ನೀವೇ ನೋಡಿದ್ರಲ್ಲ ಕೆಳಗಡೆ ಎಷ್ಟು ಗಲೀಜಿದೆ. ಕೆಲವ್ರು ಏನು ಮಾಡಿದ್ದಾರೆ, ಅಂಗಡಿಗಳಿಗೆ ಅಲ್ಲಿ ಗಾಡಿ ನಿಲ್ಸ್ಕೋಬೇಕು, ಜನ ಬರೋಕ್ಕೆ ತೊಂದರೆ ಆಗ್ತಾಯಿದೆ, ಮಳೆ ಬಂದು ನೀರು ನಿಂತ್ಕೊಂಡಿದೆ ಅಂತ ಜೆ ಸಿ ಬಿ ಮುಖಾಂತರ ಮಾಡ್ಕೊಂಡಿದ್ದಾರೆ. ಮತ್ತು ಪಿ ಡಬ್ಲ್ಯೂ ಈ ಕ ಈ ಥರ ಕೆಲಸ ಆಗ್ತಾ ಇದೆ ಅಂತ ಪಿ ಡಬ್ಲ್ಯೂ ಡಿ ಆಫೀಸ್ಗೆ ಹೋಗಿ ನಾನು ಏನು ನಾಗರಾಜ್ ಅವರಿದ್ದಾರೆ ಇಂಜಿನಿಯರ್, ಅವ್ರನ್ನ ನಾನು ಕೂತ್ಕೊಂಡು ಮಾತಾಡಿದೆ ಈ ಬಗ್ಗೆ, ಏನು ಸರ್ ಇಷ್ಟು ಲೇಟ್ ಆಗ್ತಾಯಿದೆ, ಯಾಕೆ ಮಾಡ್ತಾ ಇದ್ದೀರಾ? ಮತ್ತು ಖಾಸಗಿ ನಿವೇಶನಗಳಿವೆ ಮುಂದೆ, ಆ ಖಾಸಗಿಗಳ ನಿವೇಶನ ನಮ್ಮ ನರೇಗಾಯಿಂದ ಮಾಡಿರುವ ಡ್ರೈನ್ಗಳೆಲ್ಲನೂ ಕಿತ್ತಾಕ್ಬಿಟ್ರು. ಕಿತ್ತಾಕ್ಬಿಟ್ಟು ಕ್ಲೀನಾಗಿ ಮುಚ್ಚಿಬಿಟ್ಟಿದ್ದಾರೆ. ಆ ನೀರು ಎಲ್ಲೂ ಹೋಗ್ತಾ ಇಲ್ಲ. ಇವಾಗ ನೋಡಿದ್ರೆ ಎಲ್ಲಿ ಅಂದರೆ ಇವತ್ತು ನಾವು ಡೆಂಗೂರ ಬಗ್ಗೆ ಎಲ್ಲ ಜನರಿಗೆ ಅವೇರ್ನೆಸ್ ಮಾಡಿದ್ದೀವಿ, ಈ ಥರ ಡೆಂಗೂರ ಶುರು ಆಗ್ತಾ ಇದೆ, ಈ ಥರ ಚೆನ್ನಾಗಿರ್ಬೇಕಂತ. ಎಲ್ಲಿ ಈ ಚಿರಣಿಗಳೆಲ್ಲ ಎಲ್ಲಿ ಮುಚ್ಚಿದ್ದಾರೆ, ಆ ಮೇಲ್ಗಳಿಂದ ಫ್ಲೋರ್ ಆಗಿ ನೀರೆಲ್ಲ ಬಂದು ಅಲ್ಲಿ ಸೊಳ್ಳೆಗಳೆಲ್ಲ ಶುರು ಶುರು ಆಗ್ತಾ ಇದ್ದಾರೆ. ಪಿ ಡಬ್ಲ್ಯೂ ಡಿ ಅವರು ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅವ್ರ ಕಾಂಟ್ರಾಕ್ಟ್ಗೂ ಸ್ವಲ್ಪ ಈಗಿನ ಉಸ್ತುವಾರಿ ಸಚಿವರು ಮತ್ತು ಉನ್ನತ ಶಿಕ್ಷಣ ಮಂತ್ರಿಗಳು, ಶಾಸಕರು ಅವ್ರ ಮೇಲೆ ಸ್ವಲ್ಪ ಒತ್ತಡ ಹಾಕಿ ಆ ಕೆಲಸಗಳು ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೀನಿ.